ವೀಕ್ಷಕರೇ, ವಿಶೇಷ ಅತಿಥಿಯಾಗಿ ನನ್ನ ಜೊತೆಗೆ ಕುಸುಮ ಹನುಮಂತರಾಯಪ್ಪ ಮೇಡಮ್ ಅವರಿದ್ದಾರೆ. ಜೆಪಿ ಪಾರ್ಕ್ ನಡೆದ ಘಟನೆ ಕುರಿತು ಒಂದಿಷ್ಟು ಪ್ರಶ್ನೆಗಳನ್ನ ಮೇಡಮ್ಗೆ ಮಾಡ್ತಾ ಹೋಗ್ತೀನಿ. ನಿನ್ನೆ ಘಟನೆ ನಡೆದಿದ್ದು RR ನಗರ ವಿಧಾನಸಭಾ ಕ್ಷೇತ್ರದಲ್ಲಿ, ಆದ್ರೆ ಸ್ಥಳೀಯ ಶಾಸಕರಿಗೆ ಆಹ್ವಾನನೇ ಇರ್ಲಿಲ್ಲ ಅಂತ ಹೇಳ್ತಿದ್ರಲ್ಲ ಮ್ಯಾಮ್.
ಅಲ್ಲ, ಅವ್ರು ಏನ್ ಬೇಕಾದ್ರೂ ಹೇಳ್ಬೋದು, ಅವರು ಹೇಳಿದ್ದೆಲ್ಲ ಸತ್ಯ ಅಂತ ನಂಬೋದಕ್ಕೂ ಆಗಲ್ಲ. ಆಹ್ವಾನ ಇಲ್ಲದೆ ಹೋದ್ರೆ ಅವ್ರು ಯಾಕೆ ಬಂದ್ರು?
ಓಕೆ, ನಿನ್ನೆ RR ನಗರ ಕ್ಷೇತ್ರದಲ್ಲಿ ನಡೆದ ಕಾರ್ಯಕ್ರಮ DK Shivakumar ಕೂಡ ಇದ್ರು. ಅವರು ಕರಿಟೋಪಿ ಅಂತ ಕರೀತಾರೆ. ಅಂದ್ರೆ DK Shivakumar ಅವರು ವೈಯಕ್ತಿಕವಾಗಿ ದ್ವೇಷದಿಂದ ಕರೆದ್ರ ಅಥವಾ ಪ್ರೀತಿಯಿಂದ ಕರೆದ್ರ ನಿಮ್ಮ ಅನಿಸಿಕೆ ಪ್ರಕಾರ?
ಅಲ್ಲ ನೋಡಿ, DK Shivakumar sir ಅವರು, ಇವರು ಈ ಶಾಸಕರು ಮುಂಚೆ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥವ್ರು.
ನಿನ್ನೆ ಹಲ್ಲೆ ಮಾಡಲು ಕೂಡ ಕುಸುಮಾ ಮೇಡಮ್ ಅವ್ರ ಫಾಲೋವರ್ಸ್ ಕೂಡ ಬಂದಿದ್ರು, ಮತ್ತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ಇದ್ರು ಅನ್ನೋ ಮಾತಿದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ನೋಡಿ, ಅದು ಕಾರ್ಯಕ್ರಮ ಸಾರ್ವಜನಿಕರಿಗೆ ಅಹವಾಲನ್ನ ನೀಡಿದಂತ ಕಾರ್ಯಕ್ರಮ. ಇಡೀ ಪೇಪರ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ ನ ಕೊಟ್ಟಿದ್ರು, ಮಾಧ್ಯಮದಲ್ಲಿ ಅಡ್ವರ್ಟೈಸ್ಮೆಂಟ್ ನ ಕೊಟ್ಟಿದ್ರು, ಸಾಮಾಜಿಕ ಜಾಲತಾಣಗಳಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ನ ಕೊಟ್ಟಿದ್ರು. ಅಲ್ಲಿ ಎಲ್ಲಾ ಜನಗಳು ಕೂಡ ಬಂದಿದ್ರು. ಸಹಜವಾಗಿಯೇ ನಮ್ಮ ಸರ್ಕಾರದ ಉಪಮುಖ್ಯಮಂತ್ರಿಗಳು ಬಂದಿದ್ದಾರೆ ಅಂತಂದ್ರೆ ನಾವ್ ಎಲ್ಲರೂ ಕೂಡ ಸೇರುವಂತದ್ದು ಸಹಜವಾಗಿರುವಂತ ಪ್ರಕ್ರಿಯೆ. ಸೊ ಅಲ್ಲಿ ಸೇರಿದಾಗ ಯಾರು ಕೂಡ ಅವ್ರ ನಮ್ಮ ಮೇಲೆ ಹಲ್ಲೆ ಮಾಡ್ಬೇಕು ಅಂತ ಯಾರು ಕೂಡ ಹೋಗಿರ್ಲಿಲ್ಲ, ಎಲ್ಲರೂ ಶಾಂತವಾಗೇ ಇದ್ರು. ಇವರೇ ತಾವಾಗೆ ತಾವೇ ಹೋಗಿ ಒಬ್ಬ ಉಪಮುಖ್ಯಮಂತ್ರಿಗಳ ಕೈಯಲ್ಲಿದ್ದಂತ ಮೈಕ್ನ ಕಿತ್ಕೋತಾರೆ. ಅಲ್ಲಿನ ಸಮಸ್ಯೆಗಳು ಏನಿತ್ತು, ಸಾರ್ವಜನಿಕರ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳುವಂತ ಕೆಲಸವನ್ನ ಮಾಡಿದಿದ್ರೆ ಅಲ್ಲಿ ಯಾವ ಘಟನೆನೂ ನಡೀತಾ ಇರ್ಲಿಲ್ಲ. ಇವರೇ ಹೋಗಿ ಎಲ್ರಿಗೂ ಕೂಡ ಗಲಾಟೆ ಮಾಡ್ಬೇಕು ಅನ್ನೋ ಉದ್ದೇಶದಲ್ಲಿ ಇವರೇ ಮುಂಚೆ ಗಲಾಟೆಯನ್ನ ಶುರು ಮಾಡಿದಕ್ಕೆ ಗಲಾಟೆನೇ ಆಗೋದು.
ಓಕೆ ಮೇಡಮ್, DK Ravi ಅವರ ಹೆಸರು ತಾವು ಕೂಡ ಅಷ್ಟೊಂದು ನೆನ್ಪು ಮಾಡ್ಕೊಳ್ಳಲ್ಲ, ಆದ್ರೆ ಇವರು ಮುನಿರತ್ನ ನಾಯ್ಡು ಅವರು ಸಾಕಷ್ಟು DK Ravi ಅವರ ಹೆಸರು ತಗೊಂಡು ರಾಜಕೀಯ ಮಾಡ್ತಾ ಬರ್ತವ್ರೆ.
ಒಬ್ಬ ತೀರಿ ಹೋಗಿರುವಂತ ಮನುಷ್ಯನ ಹೆಸರು ರಾಜಕಾರಣ ಹೇಳ್ತಾನೆ ಇವರು 24 ಗಂಟೆ ದಿನದ 24 ಗಂಟೆಗಳು ಬರೀ ಕೀಳು ಮಟ್ಟದ ರಾಜಕಾರಣವನ್ನ ಮಾಡೋದು ಏನನ್ನೂ ಜನಗಳು ಎಲ್ರಿಗೂ ಕೂಡ ಈ ಶಾಸಕರ ನಿಜ ಬಣ್ಣ ಬಯಲಾಗಿದೆ. ಇವ್ರು ಮಾಡಿರೋ ಅಕ್ರಮಗಳು, ಇವ್ರು ಮಾಡಿರುವಂತ ಅತ್ಯಾಚಾರಗಳು, ಇವ್ರು ಮಾಡಿರುವಂತಹ ಅನಾಚಾರಗಳೆಲ್ಲವೂ ಕೂಡ ಸಮಾಜದ ಮುಂದೆ ಬಂದು ಇದಾವೆ. ಅಸಹ್ಯವಾಗಿ ಮಾತಾಡ್ಕೊಂಡು ಕೀಳು ಮಟ್ಟದ ಮಾತುಗಳನ್ನ ಉಪಯೋಗಿಸ್ತಾ ಇದೇ ರೀತಿ ಮುಂದುವರಿತು ಅಂತ ಅಂದ್ರೆ ನಾನು ಕಾನೂನಿನ ರೀತಿಯ ಕ್ರಮವನ್ನ ಖಂಡಿತವಾಗ್ಲೂ ಹೋರಾಟವನ್ನ ಮಾಡಕ್ ಶುರು ಮಾಡ್ತೀನಿ.
2028ನೇ ಚುನಾವಣೆ ಇದೆ. ಸೊ RR ನಗರ ಕ್ಷೇತ್ರದಿಂದ ಮುನಿರತ್ನ ಅವರು ಸ್ಪರ್ಧಿಸಬಹುದು, ನೀವು ಕೂಡ ಸ್ಪರ್ಧಿಸಬಹುದು. ಸೊ ನಿಮ್ ಪ್ರಕಾರ ನೀವು ಗೆಲುವು ಸಾಧಿಸ್ತೀರಾ? ಯಾಕಂದ್ರೆ ಲಾಸ್ಟ್ ಟೈಮ್ ನೋಡಿದ್ರೆ ಕೇವಲ 11,000 ಮತದಿಂದ ತಾವು ಸೋತಿದ್ದೀರಾ. ಸೊ ಮುಂದಿನ ದಿನಗಳಲ್ಲಿ ವಿನ್ ಆಗೋ ಒಂದು ಸಾಧ್ಯತೆಗಳಿದೆ ಮೇಡಮ್?
ನೋಡಿ, ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಜನಗಳು ಎಲ್ರಿಗೂ ಕೂಡ ಈ ಶಾಸಕರ ನಿಜ ಬಣ್ಣ ಬಯಲಾಗಿದೆ. ಇವ್ರು ಮಾಡಿರೋ ಅಕ್ರಮಗಳು, ಇವ್ರು ಮಾಡಿರುವಂತ ಅತ್ಯಾಚಾರಗಳು, ಇವ್ರು ಮಾಡಿರುವಂತಹ ಅನಾಚಾರಗಳೆಲ್ಲವೂ ಕೂಡ ಸಮಾಜದ ಮುಂದೆ ಬಂದು ಇದಾವೆ. ರಾಜರಾಜೇಶ್ವರಿ ನಗರ ಕ್ಷೇತ್ರದ ಜನಗಳಿಗೆ ಬದಲಾವಣೆ ಬೇಕು. ಆ ಬದಲಾವಣೆ ಈ 2028ರಲ್ಲಿ ಖಂಡಿತವಾಗ್ಲೂ ಆಗುತ್ತೆ.
ತಮ್ಮದೇ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ, ತಾವು ತನಿಖೆ ಮಾಡಿಸ್ಬೋದಲ್ಲ ಮೇಡಮ್?
ಅಲ್ಲ, ಇದನ್ನೇ ಕೋರ್ಟಲ್ಲಿ ಇದಾವೆ ಕೇಸ್ಗಳು, ಕಂಪ್ಲೇಂಟ್ ಗಳನ್ನ ಕೊಟ್ಟಿದೀವಿ, ಕೇಸ್ಗಳು ಕೋರ್ಟ್ನಲ್ಲಿದೆ, ಕೋರ್ಟ್ ನಲ್ಲಿ ತೀರ್ಮಾನ ಆಗುತ್ತೆ. ಅವ್ರಿಗೆ ಇನ್ನೇನು ಬೇಡ, ಅವ್ರಿಗೆ 24 ಗಂಟೆ ಕೀಳ್ ರಾಜಕಾರಣ ಮಾಡ್ಬೇಕು. ಈಗೇನ್ ಜನಗಳಿಗೆ ಏನ್ ಕಿವಿಲ್ ಕೇಳ್ಬೇಕು ಅಂತ ಅನ್ಸುತ್ತೋ ಅದನ್ನ ಮಾತಾಡೋದು ಅಷ್ಟೇ.
ಅವ್ರು ಇನ್ನೇನು ಅದ್ರ ಬಗ್ಗೆ ತಿಳ್ಕೊಳ್ಳುವಂತ ಒಂದು ವ್ಯಕ್ತಿನೂ ಅಲ್ಲ, ಅದ್ರ ಬಗ್ಗೆ ಓದ್ಕೊಳ್ಳುವಂತ ವ್ಯಕ್ತಿನೂ ಅಲ್ಲ, ಏನ್ ಸತ್ಯ ಅಸತ್ಯ ಅಂತ ತಿಳ್ಕೊಳ್ಳುವಂತ ಒಂದು ವ್ಯವಧಾನನೂ ಕೂಡ ಇಲ್ಲ. ಎಲ್ಲವೂ ಕೂಡ ಅವ್ರು ಹೇಳೋದು ಎಲ್ಲವೂ ಕೂಡ ಸತ್ಯ ಅಂತ ಯಾರಾದ್ರೂ ಭಾವಿಸಿದ್ರೆ ಅವರಷ್ಟು ಮೂರ್ಖರು ಯಾರು ಇಲ್ಲ. ಸೊ ಅವ್ರ ಆರೋಪಗಳನ್ನ ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ಕೆಲಸಗಳಂತೂ ಮಾಡ್ತಾ ಇಲ್ಲ. 2.5 ವರ್ಷ ಆಯ್ತು ಚುನಾವಣೆ ಆಗಿ, ಯಾವ ಕೆಲಸನೂ ಆಗಿಲ್ಲ ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ. ಎಲ್ರಿಗೂ ಹೇಳೋದಕ್ಕೆ ಬಯಸೋದು ಇಷ್ಟೇ, ನೀವು ಈ ಶಾಸಕರ ಮುಖವನ್ನ ನೋಡಿದಿರಿ, ನಿಜ ಮುಖವನ್ನ, ಶಾಸಕರ ಮುಖವನ್ನ ನೋಡಿದಿರಿ. ನೀವು, ನಾನ್ ಧೃತಿಗೆಡ್ತಾ ಇಲ್ಲ, ನೀವು ಧೃತಿಗೆಡ್ಬೇಡಿ. ನಾನ್ ಧೈರ್ಯವಾಗಿದ್ದೀನಿ, ನೀವು ಅಷ್ಟೇ ಧೈರ್ಯವಾಗಿ ಮುಂದೆ ನುಗ್ಗಿ. ಇಂಥ ಸಾವಿರ ಜನ ಸಾವಿರ ಇವ್ರು ಏನೇ ಮಾತಾಡಿದ್ರು ಕೂಡ ನಾವ್ ಯಾವ್ದಕ್ಕೂ ಕೂಡ ಧೃತಿಗೆಡದ್ ಬೇಡ, ನಾವು ಗಟ್ಟಿಯಾಗಿ ಮುಂದೆ ಒರೆಯೋಣ ಅಂತ ಅಷ್ಟೇ ಮಾತ್ರ ಹೇಳಕ್ ಬಯಸ್ತೀನಿ. ಹೆಜ್ಜೆ ನನ್ ಗುರಿ ಸ್ಪಷ್ಟವಾಗಿದೆ, ಗುರಿ ಮುಟ್ಟೋ ತನಕ ನನ್ನ ರಾಜಕಾರಣದಲ್ಲಿ ಬಗ್ಗೆ ಮಾತಾಡ್ಬೇಕು.
ಇವ್ರು ಶಾಸಕರಾಗಿದ್ದೀನಿ ಅಂತ ಹೇಳಿ
ಇವರು ಇವರು ಕೂಡ ಗರ್ಭದಿಂದ ಹುಟ್ಟಿರುವಂತವ್ರೆ, ಒಂದು ಹೆಣ್ಣಿನ ಗರ್ಭದಿಂದ ಹುಟ್ಟಿರುವಂತವ್ರೆ, ಒಂದು ಹೆಣ್ಣಿಗೆ ಬೆಲೆಯನ್ನ ನೀಡುವಂತ ಸೌಜನ್ಯನು ಕೂಡ.
ಇವರು ಕೂಡ ಗರ್ಭದಿಂದ ಒಂದು ಹೆಣ್ಣಿಗೆ ಕನಿಷ್ಠ ಬೆಲೆಯನ್ನ ಸೌಜನ್ಯನು ಕೂಡ.
ಅವ್ರ ಬೆಳೆದಂತ ಸಂಸ್ಕಾರ, ಅವ್ರು ನಡ್ಕೊಂಬಂದಿರುವಂತ ಜೀವನದ ಹಾದಿ ಅದೇ ರೀತಿ ಇದೆ. ಒಂದ್ ಹೆಣ್ಮಗಳು ಅಂತಂದ್ರೆ ತಾತ್ಸಾರದಿಂದ ನೋಡ್ಬೇಕು, ತುಚ್ಛವಾಗಿ ಕಾಣ್ಬೇಕು ಅಷ್ಟೇ ಅವರಿಗೆ, ಇನ್ನೇನು ಇಲ್ಲ. ಅವ್ರ ಮುಂದೆ ಯಾವ ಹೆಣ್ಣು ಕೂಡ ನಿಲ್ಲಂಗಿಲ್ಲ. ಆ ಹೆಣ್ಣು ಅವ್ರ ಬಗ್ಗೆ ಎಲ್ಲ ಆರೋಪಗಳು ಬಂದಿದಾವಲ್ಲ, ಅತ್ಯಾಚಾರದ ಆರೋಪ ಇದೆ, ಅನಾಚಾರಗಳು ಮಾಡ್ರ, ಅಕ್ರಮ ಮಾಡಿರೋ ಆರೋಪಗಳಿದಾವೆ, ಗುತ್ತಿಗೆದಾರರನ್ನ ಮನೆ ಕರೆಸಿ ಲಂಚದ ಬೇಡಿಕೆ ಇಟ್ಟಿದ್ದಾರೆ, ದಲಿತ ವಿರೋಧಿ ಹೇಳಿಕೆಗಳನ್ನ ನೀಡಿದ್ದಾರೆ, ಲಂಚ ಕೊಡಕ್ಕಾಗದೆ ಹೋದ್ರೆ ನಿಮ್ ಹೆಂಡತಿ ಮಗಳನ್ನ ಮಂಚ ಕಳ್ಸು ಅಂತ ಹೇಳಿರುವಂತ ಆಡಿಯೋ ಎಲ್ಲಾರು ಕೇಳಿಸ್ಕೊಂಡಿದ್ದಾರೆ. FSL ಅಲ್ಲಿ ಅವ್ರದೇ ಅದು ವಾಯ್ಸು ಅಂತ ಪ್ರೂವ್ ಆಗಿದೆ. ಏಡ್ಸ್ ಇಂಜೆಕ್ಷನ್ ಚುಚ್ಚಬೇಕು ಅಂತ ಹೇಳಿ ಅದನ್ನು ಕೂಡ ಪ್ಲಾನ್ ಮಾಡಿದ್ದಾರೆ ಅಂತ ಬಂದಿದೆ. ವ್ಯಕ್ತಿಯನ್ನ ನಾನು ಎದುರಿಸ್ತೀನಿ.
ಮ್ಯಾಮ್, ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತೀರಿ ತಾವು. ಆದರೆ ಶಾಸಕರಾದ ಮುನಿರತ್ನ ಅವ್ರಿಗೆ ಜನ ಗೆಲ್ಲಿಸ್ತಾ ಬರ್ತಿದ್ದಾರೆ. ಸೊ ಸತತವಾಗಿ 3 ಬಾರಿ ಗೆದ್ದಿದ್ದಾರೆ. ಸೊ ಇದ್ರ ಬಗ್ಗೆ ಏನ್ ರಿಯಾಕ್ಟ್ ಮಾಡ್ತೀರಾ?
ಅಲ್ಲ, ಈ ಬಾರಿ ಅವರ ನಿಜ ಬಣ್ಣ ಬಯಲಾಗಿದೆಯಲ್ಲ, ಇವರೆಲ್ಲ ಹಗರಣಗಳ ಆಚೆ ಬಂದಿದೆ ನೋಡಿ. ಅವರ ಹಗರಣಗಳ ಆಚೆ ಬರ್ಲಿಕ್ಕೂ ಕೂಡ ಯಾರಾದ್ರೂ ಒಬ್ರು ಧೈರ್ಯವಾಗಿ ಅದನ್ನ ಎದುರಿಸಂತವ್ರು ಇದ್ರೆ ಮಾತ್ರನೇ ಆಚೆ ಬರೋದು. ಇವ್ರು ಎಲ್ಲರನ್ನೂ ಮುಚ್ಚಾಕುವಂತ ಪವರ್ ಇದ್ದಂತ ವ್ಯಕ್ತಿ ಈತ. ಎಲ್ಲರ ಬಾಯನ್ನು ಮುಚ್ಚಾಕುವಂಥದ್ದು, ಯಾರಾದ್ರೂ ಇವ್ರ ವಿರುದ್ಧ ಮಾತಾಡಿದ್ರೆ ಅವರನ್ನ ತಿರುಗಿಸಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡುವಂಥದ್ದು, ಅವರನ್ನ ಯಾವ್ದಾದ್ರು ಕೇಸಲ್ಲಿ ಸಿಕ್ಕಾಕ್ಸುವಂಥದ್ದು, ಇವನ್ನೇ ಮಾಡ್ಕೊಂಡ್ ಬಂದಿರುವಂತ ವ್ಯಕ್ತಿ ಇವತ್ ನನ್ ವಿರುದ್ಧ ಏನ್ ಮಾಡ್ತಿದ್ದಾರೆ? ವೈಯಕ್ತಿಕವಾಗಿ ನಿಂದನೆ ಮಾಡ್ತಾ ಇದ್ದಾರೆ, ವೈಯಕ್ತಿಕವಾಗಿ ಟೀಕೆಗಳನ್ನ ಮಾಡ್ತಿದ್ದಾರೆ, ನನ್ನ ವೈಯಕ್ತಿಕ ಜೀವನದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದನ್ನೇ ಅವ್ರು ಮಾಡ್ಕೊಂಡ್ ಬಂದಿರೋರು. ನಾನ್ ಧೈರ್ಯವಾಗಿ ಎದುರಿಸ್ತಾ ಇದ್ದೀನಿ, ಪಾಪ ಎಲ್ರಿಗೂ ಆ ಧೈರ್ಯ ಇರ್ಬೇಕು ಅಂತ ನಾನು ಹೆಂಗ್ ಬಯಸಕ್ಕಾಗುತ್ತೆ?